ಎಲ್ರಿಗೂ ನಮಸ್ಕಾರ. ಈಗಾಗಲೇ ಹೇಳಿದ್ದೆ ನನ್ನ ಹಿಂದಿನ ವಿಡಿಯೋದಲ್ಲಿ, ಒಂದು ವಿಶೇಷವಾದ ರೆಸಿಪಿ ಜೊತೆ, ಎಸ್ಪೆಷಲಿ ಕೂದಲು ಮತ್ತು ಸ್ಕಿನ್ಗೆ ತುಂಬ ಸಹಾಯವಾಗುವಂಥ ಒಂದು ರೆಸಿಪಿ ಜೊತೆ ನಾನು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳಿ. ಸೊ ಇದು ಬಂದು ಹೇರು ಜೆಲ್ ಪ್ಯಾಕ್ ಹಾಕಿದ್ದೆ ಅಲ್ಲ, ಸೊ ಅದಾದಮೇಲೆ ನೋಡ್ಬೇಕು ನೀವು ಎಷ್ಟು ನೀಟಾಗಿ ಆ ಶೈನಿಂಗ್ ನೋಡಬೇಕು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಆ ಶೈನಿಂಗು ಕಣ್ಣಿಗೆ ಕಾಣಿಸೋದು ಬೇರೆ, ಈ ಮಧ್ಯ ಕೂದಲು ಮಧ್ಯ ಹಿಂಗೆ ಬೆರಳು ಆಡಿಸಿದಾಗ ಆ ಆ ಸ್ಮೂತ್ನೆಸ್ ನಿಮಗೆ ಗೊತ್ತಾಗುತ್ತಲ್ಲ, ಆ ಒಂದು ಖುಷಿನೇ ಬೇರೆ, ಆ ಅನುಭವನೇ ಬೇರೆ ಅಂತ ಹೇಳ್ಬೋದು. ಸೊ ಈಗ ವಿಶೇಷವಾದಂಥ ಒಂದು ಪಾನೀಯ ನೀವು ದಿನಾ ಕುಡಿಯೋದಕ್ಕೆ ಒಂದು ಮಿಲ್ಕ್ ಶೇಕನ್ನು ನಾನು ವಿತೌಟ್ ಮಿಲ್ಕ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂತ ಹೇಳಿದೆ. ಅನ್ಸುತ್ತೆ ವಿತೌಟ್ ಮಿಲ್ಕ್ ಹೇಗಪ್ಪ MilkShake ಅಂತ ಹೇಳಿ. ಹಾಲನ್ನು ನಾನು ಬಳಸೋದನ್ನು ನಿಲ್ಲಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ತುಂಬ ಸಂಶೋಧನೆಗಳನ್ನು ನೀವು ನೋಡಿರ್ಬೋದು. ಹಸುಗಳಿಗೆ ಇಂಜೆಕ್ಷನ್ ಕೊಡೋದಿರ್ಬೋದು, ಅವಕ್ಕೆ ಕೊಡ್ತಾ ಇರೋವಂಥ ಫೀಡ್ ಇರ್ಬೋದು, ಅದರಿಂದ ಏನಾಗ್ತಾ ಇದೆ, ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಲ್ಲಿ ಅನ್ನೋದು ನಾನು ಒಂದಷ್ಟು ದಿನಗಳಿಂದ ನೋಡ್ಕೊಂಡು ಬಂದಂಥ ಒಂದು ನ್ಯೂಸ್ ಅದು. ಬ್ರೆಸ್ಟ್ ಕ್ಯಾನ್ಸರ್ ಏನಂತೆ ಅದು ಹಾಲಿನಿಂದ ಬರ್ತಾ ಇದೆ ಅನ್ನೋದು ಸಹ ಒಂದಷ್ಟು ವರದಿಗಳು ಬರ್ತಾ ಇದೆ. ನಾನು ಹಾಲನ್ನ ನಿಲ್ಲಿಸಿ, ಅಂದರೆ ಸಾಮಾನ್ಯವಾಗಿ ನಾವು ಮೊದಲಿಂದ ಏನು ಪಾಕೆಟ್ ಹಾಲನ್ನ ಬಳಸ್ತಾ ಇದ್ವಿ ಅದನ್ನ ಬಳಸೋದು ನಿಲ್ಲಿಸಿ ಒಂದು ಆರು ತಿಂಗಳಾಗಿದೆ. ಏನೇ MilkShake ಮಾಡಬೇಕು ಅಂತ ಹೇಳಿದ್ರು ನಾನು ಈ ಒಂದು ಧಾನ್ಯವನ್ನ ಬಳಸ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಾ ಇದೆ ಸಹ. ಹಾಲು ಸಾಮಾನ್ಯವಾಗಿ ನಾವು ಹೊರಗಡೆ ಏನು ತಗೋತೀವಿ, ಅದು ಒಬ್ಬರೇ ನಿಂತು ಹಸುಗಳನ್ನ ಸಾಕಿ ಹಾಲು ಕರೆದು ನಮಗೆ ಪಾಕೆಟಿಂದ ಏನು ಪಾ ಪಾಕೆಟ್ ಮಾಡಿ ಕಳಿಸಲ್ಲ. ಒಂದಷ್ಟು ಜನ ಬೇರೆ ಬೇರೆ ಮೂಲೆಯಿಂದ ಹಾಲನ್ನು ಕರೀತಾರೆ, ಒಂದು ಕಡೆ ಡಂಪ್ ಮಾಡ್ತಾರೆ, ಅದು ಒಂದು ನೇಮ್ ಆಗುತ್ತೆ, ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಯಾರ್ಯಾರ ಹಸುಗಳು ಹೇಗೆ ಬೆಳೆಸಿದ್ದಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಎಸ್ಪೆಷಲಿ ದೇಸಿ ಹಸುಗಳ ಹಾಲನ್ನು ಕುಡಿಯೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಿಂದಿನಿಂದಲೂ ಅದೇ ನಮ್ಮಲ್ಲಿ ರೂಢಿಸ್ಕೊಂಡು ಬಂದಿರೋದು. ಆದರೆ ಈಗ ಅದೂ ಸಹ ಕಷ್ಟ ಆಗ್ಬಿಟ್ಟಿದೆ. ಅಷ್ಟೂ ಜನ ಒಂದ್ ಕಡೆ ಹಾಲನ್ನ ಡಂಪ್ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಜನರು ದೇಸಿ ಹಸುಗಳನ್ನ ಸಾಕಿದ್ದಾರೆ ಅಲ್ವಾ?
ಅದಂತೂ ತುಂಬ ಕಷ್ಟ. ನಾವೇನು ಕುಡಿತಾ ಇದೀವಿ ಆ ಹಾಲು ದೇಸು ದೇಸಿ ಹಸುವಿಂದು ಅಂತ ಒಪ್ಕೊಳ್ಳೋದು. ಸೊ ನಾನು ಒಂದು ಆರು ತಿಂಗಳಿಂದ ನನಗೆ ಇನ್ ಕೇಸ್ ಹಾಲು ಬೇಕೇ ಬೇಕು ಯಾವುದಾದ್ರೂ ಅಡುಗೆಗೆ ಅಂತ ಹೇಳಿದ್ರೆ, ಕಾಫಿ ಟೀ ನನಗೆ ಅಭ್ಯಾಸನೇ ಇಲ್ಲ. ನಾನು ಒಂಬತ್ತನೇ ಕ್ಲಾಸ್ ಇದ್ದಾಗಲೇ ಕಾಫಿ ಟೀನ ಬಿಟ್ಟಿದ್ದು. ಆವಾಗಲಿಂದ ನಾನು ಕಾಫಿ ಟೀ ಏನೂ ಕುಡಿಯಲ್ಲ. ಈವನ್ ಹಾಲು ಸಹ ನಾನು ರೆಗ್ಯುಲರ್ ಆಗಿ ಕುಡಿತಾ ಇರಲಿಲ್ಲ. ಈಗಂತೂ ಅದನ್ನು ಸ್ಟಾಪ್ ಮಾಡಿದ್ದೀನಿ. ಬೇಕೇ ಬೇಕು ಅಂತ ಅನ್ಸಿದ್ರೆ ಅಕ್ಷಯಕಲ್ಪದು ಹಾಲು ಮಾತ್ರ ಬಳಸ್ತೇನೆ. ಇನ್ನು ಮೊಸರನ್ನು ಸಹ ನಾನು ಬಳಸೋದು ಅಕ್ಷಯಕಲ್ಪ. ಅಕ್ಷಯಕಲ್ಪ ಯಾಕೆ ಅಂತ ಹೇಳಿದ್ರೆ, ನಾನು ನೋಡಿದಾಗೆ ನಾನು ಅದ್ರ ಬಗ್ಗೆ ಒಂದಷ್ಟು ವೀಡಿಯೋಸ್ ಇರ್ಬೋದು ಅಥವಾ ಅಲ್ಲಿನ ಒಂದಷ್ಟು ಜನರನ್ನ ಮಾತಾಡಿಸಿದಾಗ ಗೊತ್ತಾಗಿದ್ದು, ಅವರು ದೇಸಿ ಹಸುಗಳನ್ನು ಸಾಕಿದ್ದಾರೆ, ಅದಕ್ಕೆ ಏನು ಬೇಕು ಮೇವನ್ನು ಅವರೇ ಫೀಡ್ ಮಾಡ್ತಾರೆ, ಅವರೇ ಬೆಳೆದು, ಅಲ್ಲದೆ ಅವರು ಬೆಳೆಯೋದೆಲ್ಲವೂ ಸಹ ರಾಸಾಯನಿಕ ಮುಕ್ತವಾಗಿ ಬೆಳೀತಾರೆ. ಅಂಥ ಒಂದು ಮೇವನ್ನು ಹಾಕಿ ಹಸುಗಳನ್ನು ಸಾಕ್ತಾ ಇದ್ದಾರೆ. ಅದು ದೇಸಿ ಹಸುಗಳು. ಆ ಹಾಲು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವನ್ ನೀವು ಅಲ್ಲಿ ಹೋದಾಗ್ಲೂ ಕೊಡ್ತಾರಂತೆ ಡೈರೆಕ್ಟಾಗಿ ಕುಡಿಯೋದಕ್ಕೆ. ನನ್ನ ಫ್ರೆಂಡ್ಸ್ ಸುಮಾರು ಜನ ಕುಡ್ದಿದ್ದಾರೆ, ತುಂಬ ರುಚಿಯಾಗಿರುತ್ತೆ ಅಂತ. ನಾವು ಒಂದೆರಡು ವರ್ಷದಿಂದ ನಮ್ಮ ಟೀಮು ಹೋಗಬೇಕು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಇನ್ನೂ ಹೋಗೋದಕ್ಕಾಗಿಲ್ಲ, ಸಮಯ ಕೂಡ ಬಂದಿಲ್ಲ. ಹಾಗಾಗಿ ನಾನು ಒಂದು ಆರು ತಿಂಗಳಿಂದ ಬೇರೆ ಯಾವುದೇ ಮೊಸರನ್ನ ಬಳಸೋದನ್ನ ನಿಲ್ಲಿಸಿದ್ದೀನಿ. ಮೊಸರು ಸಹ ನಾನು ಬಳಸೋದು ಅಕ್ಷಯಕಲ್ಪದು. ಹಾಲು ಇನ್ ಕೇಸ್ ಬೇಕೇ ಬೇಕಾಗಿರೋದಕ್ಕೆ ಅಕ್ಷಯಕಲ್ಪ ಹಾಲನ್ನು ಬಳಸ್ತೇನೆ. ಆ್ಯಂಡ್ ಅದನ್ನು ಹಾಲನ್ನು ನನಗೆ ರೆಗ್ಯುಲರ್ ಆಗಿ ಈ ಧಾನ್ಯವನ್ನು ನಾನು ಬಳಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹಾಲು ರೆಗ್ಯುಲರ್ ಆಗಿ ನಾನೇನು ತೊಗೊಳ್ಳೋದಿಲ್ಲ. ಆ್ಯಂಡ್ ಅದಾದಮೇಲೆ ಅಕ್ಷಯಕಲ್ಪ ತುಪ್ಪ, ಬೆಣ್ಣೆ, ಮೊಸರು ಇದೆಲ್ಲವೂ ರೆಗ್ಯುಲರ್ ಆಗಿ ಅದನ್ನು ಮಾತ್ರ ಬಳಸ್ತೇನೆ. ಸೊ ಸದ್ಯಕ್ಕೆ ನನಗೆ ಟ್ರಸ್ಟ್ ವರ್ತಿ ಅನಿಸಿದ್ದು ಅದು. ಹಾಗಾಗಿ ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಅಕ್ಷಯಕಲ್ಪದವ್ರ ಬಗ್ಗೆ. ಸೊ ನನಗೆ ನನಗೇನು ಫೀಲ್ ಆಯಿತು ಅಥವಾ ನಾನು ಏನನ್ನ ನೋಡಿದೆ, ನನ್ನ ಅರಿವಿಗೆ ಏನು ಬಂತು ಅದನ್ನು ನಾನು ನೋಡಿಕೊಂಡು ನನಗೆ ಯಾವುದು ಹೊಂದುತ್ತೆ ಅದನ್ನು ನಾನು ಬಳಸ್ತಾ ಇದ್ದೇನೆ ಅಷ್ಟೇ. ಸೊ ಈಗ ನಾವು ಯಾವ ಧಾನ್ಯವನ್ನು ಬಳಸಿ ಮಿಲ್ಕ್ ಶೇಕನ್ನು ಮಾಡಿದ್ರೆ ತುಂಬ ಹೆಲ್ದಿಯಾಗಿರುತ್ತೆ ಅಂತ ನೋಡೋಣ. ರಾಗಿ ತಿಂದವ ನಿರೋಗಿ ಅಂತ ಕೇಳಿದ್ದೀವಿ. ಇದನ್ನು ತುಂಬ ಸಣ್ಣ ವಯಸ್ಸಿನಿಂದ ನಮ್ಮ ಪಠ್ಯದಲ್ಲೂ ನೋಡ್ಕೊಂಡು ಬಂದಿದ್ದೀವಿ, ಕೇಳ್ಕೊಂಡು ಬಂದಿದ್ದೀವಿ, ಹಾಗೆ ಬಳಸ್ತಾನೂ ಬಂದಿದ್ದೀವಿ. ರಾಗಿ ಅಷ್ಟು ಉತ್ತಮವಾದಂಥ ಒಂದು ಧಾನ್ಯ. ರಾಗಿಯನ್ನ ಬಳಸಿ, ಅಂದರೆ ರಾಗಿಯನ್ನ ಮೊಳಕೆ ಕಟ್ಟಿ, ಮೊಳಕೆ ಕಟ್ಟಿದ ರಾಗಿ ಇದೆಯಲ್ಲ, ಅದಂತೂ ಇನ್ನೂ ಭಯಂಕರವಾದಂಥ ಆರೋಗ್ಯದಾಯಕ ಪೌಷ್ಟಿಕಾಂಶಗಳನ್ನು ಒಳಗೊಂಡಿರುತ್ತೆ. ನಾನು ಈಗ ಕಳೆದ ಆರು ತಿಂಗಳಿಂದ ರಾಗಿ ಹಾಲಿಂದ MilkShake ಮಾಡಿಕೊಂಡು ಕುಡಿತಾ ಇದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ನಾವು ಅದನ್ನೇ ಬಳಸೋದು. ಆ್ಯಂಡ್ ತುಂಬ ಒಳ್ಳೆ ಎಫೆಕ್ಟಿವ್ ಆಗಿದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ.
ನಾವು ಹಾಲನ್ನ ಬಳಸಿದಾಗ ಏನು ರುಚಿ ಸಿಗ್ತಾ ಇತ್ತೋ ಅಷ್ಟೇ ರುಚಿ ಈ ಮೊಳಕೆ ಕಟ್ಟಿದ ರಾಗಿಯಿಂದ ಸಿಗುತ್ತೆ. ಜೊತೆಗೆ ಇದರಲ್ಲೂ ಸಹ ಎಷ್ಟು ಒಳ್ಳೆಯ ಗುಣಗಳಿದೆ ಅಂತ ಹೇಳಿದ್ರೆ, ರಾಗಿಯಲ್ಲಿ, ಮೊಳಕೆ ಕಟ್ಟಿದ ರಾಗಿಯಲ್ಲಿ ಕ್ಯಾಲ್ಶಿಯಂ ಯಥೇಚ್ಛವಾಗಿರುತ್ತೆ. ಸೊ ನಮ್ಮ ಉಗುರಿರ್ಬೋದು, ಬೋನ್ ಇರ್ಬೋದು, ಎಲ್ಲದಕ್ಕೂ ತುಂಬ ಬೇಕಾಗಿರೋದು. ಎಸ್ಪೆಷಲಿ ಹೆಣ್ಮಕ್ಳಿಗೆ, ಮಕ್ಳಿಗೆ, ಈಗಂತೂ ಎಲ್ರಿಗೂ ಬೇಕು ಬಿಡಿ, ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತ ಎಲ್ರಿಗೂ ಸಹ ಕ್ಯಾಲ್ಶಿಯಂ ತುಂಬ ಮುಖ್ಯ ಆಗಿರುತ್ತೆ. ಸೊ ಕ್ಯಾಲ್ಶಿಯಂ ತುಂಬ ಇರುತ್ತೆ ಇದರಲ್ಲಿ, ಮೊಳಕೆ ಕಟ್ಟಿರುವಂಥ ರಾಗಿ ಕಾಳಲ್ಲಿ. ಆಮೇಲೆ ಫೈಬರ್ ರಿಚ್ ಇದು, ಫೈಬರು ತುಂಬ ಇರುತ್ತೆ. ನಿಮಗೆ ಅದನ್ನು ಕುಡ್ದಾಗ ಆ ಗಟ್ ಫೀಲ್ ಗೊತ್ತಾಗುತ್ತೆ, ಎಷ್ಟು ಹೆಲ್ದಿ ಆದಂಥ ಒಂದು ಅನುಭವ ಆಗುತ್ತೆ ಅಂತ ಹೇಳೋದು. ಫೈಬರ್ ರಿಚ್ ಇರುತ್ತೆ, ಐರನ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಅನಿಮಿಯಾದಿಂದ ಯಾರೆಲ್ಲ ಬಳಲ್ತಾ ಇದ್ದಾರೋ ಅವರು ಈ ಮೊಳಕೆ ಕಾಳಿನ ರಾಗಿಯನ್ನ ಬಳಸ್ತಾ ಬಂದ್ರೆ ಆ ಒಂದು ಸಮಸ್ಯೆಯಿಂದ ಬೇಗ ಗುಣಮುಖರಾಗ್ಬೋದು ಅಂತ ಎಷ್ಟೋ ಕಡೆ ಇದೆ, ಅದು ಸತ್ಯವೂ ಕೂಡ. ಇನ್ನ ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ಫೈಬರ್ ಇದೆ. ಜೊತೆಗೆ ರಾಗಿಯ ಮೊಳಕೆ ಕಾಳುಗಳು ಏನಿದೆ ನಿಮ್ಮ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲಲ್ಲಿ ಇಡತ್ತೆ. ಅಲ್ಲದೆ ಈ ಮೊಳಕೆ ಕಟ್ಟಿದ ರಾಗಿ ಕಾಳುಗಳು ಏನಿದೆ ಅದು ನಿಮ್ಮ ಸ್ಕಿನ್ನು ಏಜ್ನಿಂಗ್ ಆಗೋದನ್ನು ಅವಾಯ್ಡ್ ಮಾಡ್ತಾ ಬರುತ್ತೆ. ಸೊ ಚರ್ಮ ವಯಸ್ಸಾಗ್ತಾ ಇರೋದನ್ನ ನಿಧಾನವಾಗಿ ಮಾಡುತ್ತೆ. ಅಷ್ಟು ಒಳ್ಳೆಯ ಪೌಷ್ಟಿಕಾಂಶಗಳು ಮೊಳಕೆ ಕಟ್ಟಿದ ರಾಗಿಯಲ್ಲಿ ಇದೆ. ಸೊ ಇಲ್ಲಿ ನಮಗೆ ಇಷ್ಟೆಲ್ಲ ಅಂಶಗಳು ಸಿಗುತ್ತೆ. ಅದಲ್ಲದೆ ನಾನು ಅದಕ್ಕೆ ಎಕ್ಸ್ಟ್ರಾ ಬಳಸುವಂಥ ವಸ್ತುಗಳಿಂದ ನಿಮ್ಮ ಹೇರು ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಸೊ ಬನ್ನಿ, ಈಗ ತಡ ಮಾಡದೆ ಮೊದಲು ಆ ವಿಡಿಯೋನ ನೋಡ್ಕೊಂಡ್ ಬಂದ್ಬಿಡೋಣ, ಹೇಗೆ ರಾಗಿಯಿಂದ MilkShake. ರಾಗಿಯನ್ನ ಮೊಳಕೆ ಬರ್ಸಿ ಇಟ್ಕೊಂಡಿದ್ದೀನಿ. ಇದು ಎರಡು ದಿನ ಮೊಳಕೆ ಬರ್ಸಿರುವಂಥದ್ದು, ಹಾಗಾಗಿ ಇಷ್ಟು ಉದ್ದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎರಡು ದಿನದ ಮೊಳಕೆ ಬಂದಿರುವಂತ ರಾಗಿ ಕಾಳನ್ನ ಬಳಸೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ಆ ಇನ್ನೂ ಹೆಚ್ಚಿನ ಪೌಷ್ಟಿಕಾಂಶ ಸಿಗುತ್ತೆ. ಹಾಗಾಗಿ ನಾನು ಎರಡು ದಿನ ಮೊಳಕೆ ಬರ್ಸಿದ್ದೇನೆ. ಮೊಳಕೆ ಕಟ್ಟೋದು ತುಂಬಾ ಸುಲಭ. ಚೆನ್ನಾಗಿ ರಾಗಿಯನ್ನ ತೊಳೆದು ಒಂದೆರಡು ಮೂರ್ ಸಲ ತೊಳೆದು ಅದನ್ನ ರಾತ್ರಿ ಇಡೀ ನೀರಲ್ಲಿ ನೆನೆಸ್ಬೇಕು. ಮಾರನೇ ದಿನ ನೀರೆಲ್ಲ ಶೋಧಿಸ್ಕೊಂಡು ಒಣಗಿರೋ ಬಟ್ಟೆನಲ್ಲಿ ಅದನ್ನ ಹಾಕಿ ಗಟ್ಟಿಯಾಗಿ ಕಟ್ಟಿ ಇಟ್ರೆ ಒಂದು ದಿನದಲ್ಲಿ ಈಗ ತೋರಿಸ್ತಾ ಇದ್ದೀನಲ್ಲ ಅದ್ರ ಅರ್ಧದಷ್ಟು ಮೊಳಕೆ ಬರುತ್ತೆ. ಎರಡು ದಿನಕ್ಕೆ ಇಷ್ಟು ಉದ್ದ ಉದ್ದ ಮೊಳಕೆ ಬರುತ್ತೆ. ಸೊ ಎರಡು ದಿನ ಮೊಳಕೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಆ ರುಚಿನೇ ಬೇರೆ ನಿಮ್ಗೆ. ನೋಡಿ ಇಷ್ಟು ಉದ್ದ ಉದ್ದ ಇದೆ. ಸೊ ಇದು ನಾನು ಎರಡು ದಿನ ಬಿಟ್ಟು ಬಿಟ್ಟಿರುವಂತದ್ದು. ಸೊ ಮೊಳಕೆ ಕಟ್ಟಿ ಎರಡು ದಿನ ಬಿಟ್ಟಿರುವಂತದ್ದು. ಇದ್ರ ಜೊತೆಗೆ ನಾನು ಏನೆಲ್ಲ ಹಾಕೋತೀನಿ ಅಂತ ಹೇಳಿದ್ರೆ, ಖರ್ಜೂರ ತಗೊಂಡಿದ್ದೀನಿ, ಐದು ಖರ್ಜೂರ ತಗೊಂಡಿದ್ದೀನಿ. ನೀವು ಒಣ ಖರ್ಜೂರ ತಗೊಂಡ್ರೆ ಅದನ್ನ ರಾತ್ರಿ ನೆನೆ ಹಾಕಿ. ನಾನಿಲ್ಲಿ ತಗೊಂಡಿರೋದು ಸಾಫ್ಟ್ ಆಗಿರುವಂತ ಖರ್ಜೂರ. ನೀವೀಗ ನೋಡ್ತಾ ಇದ್ದೀರಲ್ಲ, ಆರಾಮಾಗಿ ಬ್ಲೆಂಡ್ ಆಗುತ್ತೆ, ಹಾಗಾಗಿ ನಾನು ನೆನೆಸಿಲ್ಲ. ನೀವು ಒಣಗಿರೋ ಖರ್ಜೂರ ತಗೊಂಡ್ರೆ ರಾತ್ರಿನೇ ನೆನೆಸಿ. ಒಂದು ಐದು ಗೋಡಂಬಿ ತಗೊಂಡಿದ್ದೀನಿ, ಹಾಗೆ ಒಂದು ಇಪ್ಪತ್ತು ಒಣ ದ್ರಾಕ್ಷಿಯನ್ನ ತಗೊಂಡಿದ್ದೀನಿ. ಈ ಡ್ರೈ ಫ್ರೂಟ್ಸ್ ಅಲ್ಲಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಅಲ್ಲದೆ ಈ ದ್ರಾಕ್ಷಿ ಖರ್ಜೂರ ಎಲ್ಲ ನಿಮಗೆ ನ್ಯಾಚುರಲ್ ಆಗಿ ಸಿಹಿಯನ್ನ ಹೆಚ್ಚಿಗೆ ಮಾಡುತ್ತೆ. ಮತ್ತೆ ಬಾದಾಮಿ ತಗೊಂಡಿದ್ದೀನಿ, ಒಂದು ಇಪ್ಪತ್ತು ತಗೊಂಡಿದ್ದೀನಿ. ನೀವು ಬೇಕಾದ್ರೆ ರಾತ್ರಿ ನೆನೆಸಿ ಸಹ ಬಳಸ್ಬೋದು. ಇದು ಅಗಸೆ ಬೀಜ. ಅಗಸೆ ಬೀಜವನ್ನ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ತಗೊಂಡಿದ್ದೀನಿ. ಎರಡು ಸ್ಪೂನು ಕುಂಬಳಕಾಯಿ ಬೀಜ, ಹಾಗೆ ಎರಡು ಸ್ಪೂನು ಸೂರ್ಯಕಾಂತಿ ಬೀಜ ತಗೊಂಡಿದ್ದೀನಿ. ಈ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಅಗಸೆ ಬೀಜವನ್ನ ನಾನು ಆಲ್ರೆಡಿ ಹುರ್ಕೊಂಡು ಇಟ್ಕೊಂಡಿರೋವಂಥದ್ದು. ಬಾದಾಮಿಯನ್ನು ಸಹ ನೀವು ಜಾಸ್ತಿ ಹಾಕೊಂಡ್ರೆ ತುಂಬಾ ಒಳ್ಳೇದು ಹೇರ್ಗೆಲ್ಲ. ಇದು ಹಲೀಮ್ ಸೀಡ್ಸ್ ಅಥವಾ ಅಳವಿ ಬೀಜ ಅಂತ ಹೇಳ್ತಾರೆ. ಇದನ್ನ ನೀವು ಫ್ಲಾಕ್ಸ್ ಸೀಡ್ಸ್ ಏನ್ ಹಾಕಿರ್ತೀರಾ ಅದಕ್ಕಿಂತ ಕಡಿಮೆ ಹಾಕಿ. ಫ್ಲಾಕ್ಸ್ ಸೀಡ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ರುಚಿಯಲ್ಲಿ ಏನು ಅಂತ ವೇರಿಯೇಷನ್ ಆಗಲ್ಲ. ಬಟ್ ಹಲೀಮ್ ಸೀಡ್ಸ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಆದ್ರೂ ಕಹಿ ಆಗ್ಬಿಡತ್ತೆ. ಹಾಗಾಗಿ ಹಲೀಮ್ ಸೀಡ್ಸ್ ಬಂದು ನಿಮ್ಮ ಹೇರ್ಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ನಾನ್ ಮೂರ್ ಜನಕ್ಕೆ ಮಾಡ್ತಾ ಇರೋದ್ರಿಂದ ಒಂದು ಒಂದ್ ಸಲ ಒಂದ್ ಅರ್ಧ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಇದು ತುಂಬಾ ಸಣ್ಣಗಿರತ್ತೆ, ನೋಡ್ತಾ ಇರ್ಬೋದು. ಬಟ್ ಜಾಸ್ತಿ ಆದ್ರೆ ಕಹಿ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಕಡಿಮೆನೆ ಹಾಕೊಳ್ಳಿ. ಮೂರು ಜನಕ್ಕೆ ನಾನು ಒಂದು ಇವಾಗ ನಾನು ಎರಡ್ ಸಲ ಹಾಕಿದ್ದು ಸೇರ್ಸಿದ್ರೆ ನಿಮ್ಗೆ ನಾರ್ಮಲ್ ಸ್ಪೂನ್ ಅಲ್ಲಿ ಒಂದು ಸ್ಪೂನ್ ಆಗತ್ತೆ ಅಷ್ಟೇನೆ, ಜಾಸ್ತಿ ಏನಾಗಲ್ಲ. ಅಲ್ಲದೆ ನಾನು ಹಳವಿ ಬೀಜನ ರೋಸ್ಟ್ ಮಾಡಿ, ಅಂದ್ರೆ ಒಂದ್ಸಲ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಏನು ಬೀಜಗಳು ಹೇಳ್ದೆ ಸೀಡ್ಸು, ಅಳವಿ ಬೀಜ, ಫ್ಲಾಕ್ಸ್ ಸೀಡ್ಸು ಮತ್ತೆ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಇದಿಷ್ಟನ್ನು ನಾನು ಹುರಿದಿಟ್ಕೊಂಡ್ಬಿಡ್ತೀನಿ, ಹುಳ ಬರಬಾರ್ದು, ಹಾಳಾಗ್ಬಾರ್ದು ಅಂತ ಹೇಳಿ. ಜೊತೆಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ನಾನು ಬಳಸ್ತಾ ಇದ್ದೀನಿ. ಸೊ ವಿಡಿಯೋ ಯಾಕೋ ಉಲ್ಟಾ ಆಯ್ತು, ಅದನ್ನ ಸರಿ ಮಾಡೋಕ್ ನಾನು ತುಂಬಾ ಟ್ರೈ ಮಾಡ್ದೆ, ಆಗಿಲ್ಲ. ಸೊ ಒಂದ್ ಸ್ವಲ್ಪ ದೂರ ಹೀಗೆ ನೋಡ್ಕೊಂಬಿಡಿ. ಮೂರು ಜನಕ್ಕೆ ಮಾಡ್ತಾ ಇರೋದ್ರಿಂದ ಹಾಲನ್ನ ನಾನೀಗ ಮೂರು ಸ್ಪೂನು ಮೊಳಕೆ ಕಟ್ಟಿರುವಂತ ರಾಗಿಯನ್ನ ಹಾಕೋತಾ ಇದ್ದೀನಿ. ರಾಗಿ ಮೂರು ಸ್ಪೂನ್ ಅಂದ್ರೆ ದೊಡ್ಡ ಸ್ಪೂನ್ ಅಲ್ಲಿ, ಟೇಬಲ್ ಸ್ಪೂನ್ ಅಂತ ಹೇಳ್ತೀವಲ್ಲ ಆ ತರ ದೊಡ್ಡ ಸ್ಪೂನ್ ಅದು, ಅದ್ರಲ್ಲಿ ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ನೀವು ಇದೆಲ್ಲದರ ಜೊತೆಗೆ ಬೇಕು ಅಂದ್ರೆ ದಿನ ಒಂದೊಂದು ಫ್ರೂಟ್ ಅನ್ನ ಆಡ್ ಮಾಡ್ಕೋಬಹುದು. ಒಂದಿನ ಬನಾನಾ, ಒಂದಿನ ಆಪಲ್, ಒಂದಿನ ಕ್ಯಾರೆಟ್. ಈ ಮೂರೂ ಸಹ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ರಾಗಿ ಜೊತೆಗೆ. ಬೇರೆ ಯಾವ್ದನ್ನು ನಾನು ಟ್ರೈ ಮಾಡಿಲ್ಲ, ಇದನ್ನ ಆಲ್ಟರ್ನೇಟಿವ್ ಆಗಿ ನಾನು ಬಳಸ್ತಾ ಇರ್ತೀನಿ ಇದು ಮೂರನ್ನ. ನಾವೀಗ ಏನೆಲ್ಲ ಇಟ್ಕೊಂಡಿದ್ವಿ ಅದ್ರ ಜೊತೆಗೆ ಎರಡು ಏಲಕ್ಕಿಯನ್ನ ಹಾಕಿ ನೀವು, ಏಲಕ್ಕಿ ಮತ್ತೆ ರಾಗಿ ಕಾಂಬಿನೇಷನ್ ಇದೆಯಲ್ಲ, ಸೂಪರ್ ಟೇಸ್ಟ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ಬೆಲ್ಲ ರುಚಿ ನೋಡ್ಕೊಂಡು ಹಾಕೋತಾ ಇದ್ದೀನಿ.
ನಾನು ಮೂರು ಜನಕ್ಕೆ ಮತ್ತೆ ಮೂರು ಲೋಟ ಅಂತ ಅಳತೆ ಇಟ್ಕೊಂಡಿರೋದ್ರಿಂದ ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ನಾವೆಲ್ಲರೂ ಸ್ವಲ್ಪ ಸಿಹಿ ಮುಂದಾಗಿ ಕುಡಿತೀವಿ, ಹಾಗಾಗಿ ಇನ್ ಕೇಸ್ ಶುಗರ್ ಇದೆ ಅಂತ ಹೇಳೋರು ಈ ಡ್ರೈ ಫ್ರೂಟ್ಸ್ ಅಲ್ಲಿ ಏನ್ ಸಿಹಿ ಸಿಗುತ್ತೆ ಅದೇ ಸಾಕಾಗುತ್ತೆ ನಿಮಗೆ. ಆ ಬೇರೆ ಈ ಬೆಲ್ಲ ಸಕ್ಕರೆ ಅವಶ್ಯಕತೆನೇ ಇರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನೀಗ ಮೂರು ಸ್ಪೂನು ಬೆಲ್ಲನ ಹಾಕೊಂಡು ಏನ್ ಹಾಕೊಂಡಿದೀನಿ ಆ ಎಲ್ಲಾ ಇಂಗ್ರೀಡಿಯೆಂಟ್ಸು ಮುಳುಗೋ ಅಷ್ಟು ನೀರ್ ಹಾಕೋತೀನಿ. ಮುಳುಗೋ ಅಷ್ಟು ಮಾತ್ರ ನೀರ್ ಹಾಕೊಂಡು, ಅಂದ್ರೆ ಒಂದು ಲೋಟದಷ್ಟು ನೀರ್ ಹಾಕೊಂಡು ಅದನ್ನ ಚೆನ್ನಾಗಿ ರುಬ್ಕೋಬೇಕು. ಎಷ್ಟು ಚೆನ್ನಾಗಿ ರುಬ್ಕೋಬೇಕಂತ ಹೇಳಿದ್ರೆ ಅಲ್ಲಿರೋಂಥ ಎಲ್ಲಾ ಸೀಡ್ಸು ನೀಟಾಗಿ ಪುಡಿ ಪುಡಿ ಆಗಿ ರಾಗಿಯಿಂದ ಒಳ್ಳೆ ಹಾಲು ಬರ್ಬೇಕು. ಹಾಗೆ ನೋಡಿ ಈಗ ಎಷ್ಟು ಚೆನ್ನಾಗಿ ಎಲ್ಲವೂ ಸಹ ರುಬ್ಬಿದೆ, ಬ್ಲೆಂಡ್ ಆಗಿದೆ, ಹಾಲು ಸಹ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ರಾಗಿ. ಈಗ ಅದಕ್ಕೆ ನಾನು ಮೂರು ಜನಕ್ಕೆ ಅನ್ಕೊಂಡಿದ್ದಲ್ಲ, ಸೊ ಹಾಗಾಗಿ ಮೂರು ಲೋಟ ನೀರು ಹಾಕೋತಾ ಇದ್ದೀನಿ. ಈಗ ನೀರು ಹಾಕೊಂಡು ಮತ್ತೆ ಒಂದು ಸಲ ಎಲ್ಲವನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ, ಅಂದ್ರೆ ಇನ್ನೊಂದ್ಸಲ ತಿರುವ್ಕೊಂಡ್ರೆ ನಿಮಗೆ ರುಚಿ ರುಚಿಯಾದ ರಾಗಿ ಹಾಲು, ಮೊಳಕೆ ಕಟ್ಟಿದ ರಾಗಿ ಹಾಲು ಕುಡಿಯೋದಕ್ಕೆ ರೆಡಿ ಆಗತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾನು ಹೇಳೋದಲ್ಲ ಅಥವಾ ನಾನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಉತ್ಪ್ರೇಕ್ಷೆನೂ ಅಲ್ಲ, ನಿಜವಾಗ್ಲೂ ಇದು ತುಂಬಾ ರುಚಿಯಾಗಿರುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಮಕ್ಕಳು, ನೀವು, ಮನೇಲಿರೋರೆಲ್ಲರೂ ಸಹ ಇಷ್ಟಪಡ್ತಾರೆ.
ಕುಡಿ ಮಗ. ಚೆನ್ನಾಗಿದೆಯಾ? ಕುಡಿ. ಹಾಲು ಥರನೇ ಇದೆಯಾ?
ಸೊ ವಿಡಿಯೋ ನೋಡ್ಕೊಂಡು ಬಂದ್ರಿ ಅಲ್ವಾ, ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಎಲ್ಲಾ ವಸ್ತುಗಳು ಸಹ, ಅಲ್ಲಿ ಬಳಸಿರುವಂತ ಎಲ್ಲಾ ಪದಾರ್ಥಗಳು ಸಹ ತುಂಬಾ ಸುಲಭವಾಗಿ ಸಿಗುವಂಥದ್ದು, ಹಾಗೆ ತುಂಬಾ ಆರೋಗ್ಯಪೂರ್ಣವಾಗಿ ಇರುವಂತಹ ಒಂದು ಪಾನೀಯ ಇದು. ಹಾಗಾಗಿ ನೀವು ಮನೆಯಲ್ಲಿ ಪ್ರತಿದಿನ ಮಾಡ್ಕೊಂಡು ಕುಡಿಬಹುದು. ಚಿಕ್ಕ ಮಕ್ಕಳಿಂದ ಹಿಡಿದು ಎಷ್ಟು ದೊಡ್ಡೋರ್ವರೆಗೂ ಇದನ್ನ ಕುಡಿಬಹುದು. ತುಂಬಾ ಸುಲಭವಾಗಿ ಜೀರ್ಣವಾಗುತ್ತೆ. ಅಲ್ಲದೆ ಆ ಜೊತೆಗೆ ಏನಂತ ಹೇಳಿದ್ರೆ, ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನೋಟ್ ಅಂತ ಹೇಳಿದ್ರೆ, ಅದರಲ್ಲಿ ನಾನು ಏನ್ ಹೇಳಿದ್ದೀನಿ, ಎರಡು ಸೀಡ್ಸು, ಒಂದು ಫ್ಲಾಕ್ಸ್ ಸೀಡ್ಸು ಅಂದ್ರೆ ಅಗಸೆ ಬೀಜ, ಇನ್ನೊಂದು ಹಲೀಮ್ ಸೀಡ್ಸು ಅಂದ್ರೆ ಅಳವಿ ಬೀಜ. ಇದೆರಡನ್ನ ನೀವು ಸ್ವಲ್ಪ ಪ್ರಮಾಣದಲ್ಲೇ ಬಳಸಿ. ಆ ತುಂಬಾ ಒಳ್ಳೇದು, ಹೇರ್ಗೊಳ್ಳೇದು ಅಂತ ಹೇಳಿ, ಸ್ಕಿನ್ಗೊಳ್ಳೇದು ಅಂತ ಹೇಳಿ ಜಾಸ್ತಿ ಬಳಸಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ನಿಮ್ಗೆ ಆ ಕಾನ್ಸ್ಟಿಪೇಷನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೊಂದಿಕೊಳ್ಳೋವರೆಗೂ ನಿಮಗೆ ಅರ್ಧ ಅರ್ಧ ಸ್ಪೂನನ್ನು ಬಳಸಿ, ಆಮೇಲೆ ಒಂದು ಸ್ಪೂನು, ಸೊ ಒಂದು ಸ್ಪೂನು ಅಗಸೆ ಬೀಜ ಸಾಕಾಗತ್ತೆ, ಅರ್ಧ ಸ್ಪೂನು ಅಳವಿ ಬೀಜ ಸಾಕಾಗತ್ತೆ. ಇನ್ನೆಲ್ಲವನ್ನು ಸಹ ನೀವು ಪ್ರಮಾಣವನ್ನು ಹೆಚ್ಚು ಕಡಿಮೆ ಆರಾಮಾಗಿ ಮಾಡ್ಕೋಬೋದು. ಡ್ರೈ ಫ್ರೂಟ್ಸು ಅದ್ರಲ್ಲಿ ಯಾವುದೋ ಒಂದು ಹೆಚ್ಚಾಯಿತು ಕಡಿಮೆ ಆಯಿತು ಅಂತ ಹೇಳಿದ್ರೆ ಏನೂ ತೊಂದರೆ ಇಲ್ಲ. ಜೊತೆಗೆ ನೀವು ದಿನಕ್ಕೊಂದು ಫ್ರೂಟನ್ನು ಸಹ ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಒಂದು ದಿನ ಕ್ಯಾರೆಟ್ ಆ್ಯಡ್ ಮಾಡ್ಕೋಬೋದು ನೀವು, ಮತ್ತೊಂದು ದಿನ ಬಾಳೆಹಣ್ಣು ಆ್ಯಡ್ ಮಾಡ್ಕೋಬೋದು, ನೆಕ್ಸ್ಟು ಇನ್ನೊಂದು ದಿನ ಸೇಬ್ ಆ್ಯಡ್ ಮಾಡ್ಕೋಬೋದು. ಈ ರೀತಿ ಎಸ್ಪೆಷಲಿ ಈ ಮೂರು ಫ್ರೂಟು ತುಂಬ ಚೆನ್ನಾಗಿ ಹೊಂದುತ್ತೆ. ಅದ್ರ ಜೊತೆ ನಾನು ಟ್ರೈ ಮಾಡಿದ್ದೀನಿ. ಅದು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ರಾಗಿಯನ್ನು ಮೊಳಕೆ ಕಟ್ಟಿ ಒಂದು ಹದಿನೈದು ದಿನಕ್ಕೆ ಆಗುವಷ್ಟು ಮೊಳಕೆ ಕಾಳನ್ನು ರೆಡಿ ಮಾಡಿಕೊಂಡು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಸೊ ಪ್ರತಿದಿನ ಅದನ್ನು ಬಳಸ್ಕೊಳ್ಳೋದು. ಇನ್ನೊಂದು ಎರಡು ದಿನ ಖಾಲಿ ಆಗ್ತಾ ಇದೆ ಅಂದಾಗ ಮತ್ತೆ ನೆನೆ ಹಾಕ್ತೀನಿ, ಮತ್ತೆ ಮಾಡ್ಕೋತೀನಿ, ಮತ್ತೆ ಮೊಳಕೆ ಕಾಳನ್ನು ಮಾಡಿಕೊಂಡು ಬಳಸ್ತೀನಿ. ಇದು ಈಸಿಯೆಸ್ಟ್ ವೇ. ಯಾವಾಗಲೂ ನಿಮಗೆ ಮನೆಯಲ್ಲಿ ಒಂದು ಹಸು ಇದ್ದಾಗಿರುತ್ತೆ ಒಂದು ಕಡೆ ರಾಗಿ ಮೊಳಕೆ ಕಟ್ಟಿಟ್ಬಿಟ್ರೆ ಹಾಲು ಬೇಕು ಅಂದಾಗ MilkShake ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿರುತ್ತೆ. ಸೊ ನೀವೆಲ್ಲ ಸೊ ಟ್ರೈ ಮಾಡಿ, ಹೇಗಿತ್ತು ರುಚಿ, ಹೇಗಿತ್ತು, ಅದನ್ನು ಬಳಸಿದ್ಮೇಲೆ ನಿಮಗೆ ಏನು ಅನ್ನಿಸ್ತು ಇದನ್ನು ಕಮೆಂಟ್ ಮಾಡಿ ಅಥವಾ ನನಗೆ ಮೆಸೇಜ್ ಸಹ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you, love you all.